ಯೇಸು ಕ್ರಿಸ್ತರ ಮಹಾಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತವನಾಗಿದ್ದೇನೆ. Praise the Lord, shalom. ಈ ದಿನದ ವಾಕ್ಯದ ಸಂದೇಶದ ಶಿರೋನಾಮೆ ಏನೆಂಬುದಾಗಿ ನಾವು ನೋಡುವಾಗ, ನನ್ನ ಜೀವನ ಭೂಮಿಯ ಮೇಲೆ. ಆಧಾರ ವಚನ ಓದಿಕೊಳ್ಳೋಣ. ಜ್ಞಾನೋಕ್ತಿಗಳು ಹನ್ನೆರಡನೇ ಅಧ್ಯಾಯ ಹತ್ತೊಂಬತ್ತನೇ ವಚನ ಓದಿಕೊಂಡು ಸ್ವಲ್ಪೊತ್ತು ಧ್ಯಾನ ಮಾಡಿ. ಸತ್ಯದ ತುಟಿ ಶಾಶ್ವತ, ಸುಳ್ಳಿನ ನಾಲಿಗೆ ಕ್ಷಣಿಕ. ನನ್ನ ಜೀವನ ಭೂಮಿಯ ಮೇಲೆ ಎಂಬುದಾಗಿ ನೋಡುವಾಗ ನಾವು ಇದರಲ್ಲಿ ಮೂರು ವಿಷಯಗಳನ್ನು ನೋಡುವಂತವರಾಗಿದ್ದೇವೆ. ಮೊದಲನೇದಾಗಿ, ನನ್ನ ಜೀವನ ಈ ಭೂಮಿ ಮೇಲೆ ಇರುವಾಗ ನನ್ನ ಮಾತು ಮೊದಲನೇ ವಿಷಯ, ಎರಡನೇ ವಿಷಯ ನನ್ನ ಆಲೋಚನೆ, ಮೂರನೇ ವಿಷಯ ನಿರ್ಧಾರಗಳು. ನಾವು ಮೊದಲನೇದಾಗಿ ನಮ್ಮ ಮಾತು ಯಾವ ರೀತಿಯಾಗಿರಬೇಕು ಎಂಬುದಾಗಿ ವಾಕ್ಯದ ಮೂಲಕ ನಾವು ಸ್ವಲ್ಪ ಹೊತ್ತು ಧ್ಯಾನ ಮಾಡುವಂತವರಾಗೋಣ. ಸತ್ಯದ ತುಟಿ ಶಾಶ್ವತ, ಸುಳ್ಳಿನ ನಾಲಿಗೆ ಕ್ಷಣಿಕ ಎಂಬುದಾಗಿ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ಸತ್ಯ ಯಾವಾಗಲೂ ನಿತ್ಯ ಜೀವಕ್ಕೆ ನಡೆಸುವಂತದಾಗಿದೆ. ಸತ್ಯ ಇರುವಲ್ಲಿ ಭಯವಿಲ್ಲ. ಸತ್ಯ ಎಲ್ಲಿರುತ್ತದೋ ಅಲ್ಲಿ ಧೈರ್ಯ ಇದೆ. ಸತ್ಯಕ್ಕೆ ಜಯ ಇದೆ. ಆ ವಿಷಯವಾಗಿ ನಾವು ಈ ಲೋಕದಲ್ಲಿ ಜೀವಿಸುವಾಗ ನಮ್ಮ ಬಾಯಿ ಮಾತುಗಳು ಯಾವ ರೀತಿಯಾಗಿರಬೇಕು ಎಂಬುದಾಗಿ ವಾಕ್ಯದಲ್ಲಿ ನೋಡುವಾಗ ನಾವು ಸತ್ಯವನ್ನೇ ಆಡುವಂತವರಾಗಬೇಕು. ಸುಳ್ಳು ಮಾತುಗಳು ಕ್ಷಣಿಕ ಎಂಬುದಾಗಿ ವಾಕ್ಯದಲ್ಲಿ ಸ್ಪಷ್ಟವಾಗಿ ಹೇಳ್ತಾ ಇದೆ. ಆ ವಿಷಯವಾಗಿ ನಾವು ಯಾವಾಗಲೂ ಸತ್ಯವನ್ನಾಡುತ್ತಾ ಜೀವಿಸುವಂತವರಾಗಬೇಕು. ಇನ್ನೊಂದು ವಾಕ್ಯದಲ್ಲಿ ನೋಡುವಾಗ ಜ್ಞಾನೋಕ್ತಿಗಳು ಹದಿನೈದನೇ ಅಧ್ಯಾಯ ಮೊದಲನೇ ವಚನದಲ್ಲಿ ನೋಡುವಾಗ, ಮೃದುವಾದ ಪ್ರತ್ಯುತ್ತರವು ಸಿಟ್ಟನ್ನು ಆರಿಸುವುದು, ಬಿರುನುಡಿಯು ಸಿಟ್ಟನ್ನೇರಿಸುವುದು ಎಂಬುದಾಗಿ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ಮೃದುವಾದಂತ ನುಡಿ ಸಿಟ್ಟನ್ನು ಆರಿಸುತ್ತದೆ, ಬಿರುನುಡಿಯು ಸಿಟ್ಟನ್ನು ಏರಿಸುತ್ತದೆ ಎಂಬುದಾಗಿ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ನಾವು ಆಡುವ ಮಾತುಗಳು ನಮ್ಮ ಬಾಯಿಯ ಮೂಲಕ ಯಾವ ರೀತಿಯಾಗಿ ಹೊರಡುತ್ತಾ ಇದೆ. ನಾವು ಆಡುವಂತ ಮಾತುಗಳು ಮೃದುವಾಗಿರುವಾಗ ನಮ್ಮ ಎದುರಿರುವವರು ಸಮಾಧಾನದಿಂದ, ಶಾಂತಿಯಿಂದ ನಮ್ಮೊಟ್ಟಿಗೆ ಮಾತನಾಡುತ್ತಾರೆ. ನಾವು ಸಿಟ್ಟಿನಿಂದ ಮಾತನಾಡುವಾಗ ನಮ್ಮ ಎದುರುಗಡೆ ಇರ್ತಕ್ಕಂಥವರು ನಮಗೆ ಸಿಟ್ಟಿನಿಂದ ಮಾತನಾಡುತ್ತಾರೆ, ನಮ್ಮ ಮೇಲೆ ಅವರು ಕೋಪಗೊಳ್ಳುತ್ತಾರೆ. ಯಾಕೆ? ನಾವು ಆಡುವಂತ ಮಾತುಗಳು ಆ ರೀತಿಯಾಗಿದೆ. ವಾಕ್ಯ ಸ್ಪಷ್ಟವಾಗಿ ಹೇಳುತ್ತಾ ಇದೆ, ಮೃದುವಾದ ಪ್ರತ್ಯುತ್ತರವು ಸಿಟ್ಟನ್ನು ಆರಿಸುವುದು, ಬಿರು ನುಡಿಯು ಸಿಟ್ಟನ್ನೇರಿಸುವುದು ಎಂಬುದಾಗಿ ಹೇಳುತ್ತಾ ಇದೆ. ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ನಾವು ಜೀವಿಸುವಾಗ ನಮ್ಮ ಮಾತುಗಳು ಯಾವ ರೀತಿಯಾಗಿದೆ? ನಮ್ಮ ಮಾತು ಸತ್ಯವಾಗಿದೆನಾ? ನಮ್ಮ ಮಾತುಗಳು ಆಡುವಾಗ, ನಮ್ಮ ಮಾತಿನಲ್ಲಿ ಸತ್ಯ ಇರುವಾಗ ಧೈರ್ಯ ಇರುತ್ತದೆ, ಭಯ ಇರುವುದಿಲ್ಲ. ನಾವು ಏನನ್ನು ಮಾತನಾಡುತ್ತಾ ಇದ್ದೇವೋ ಸತ್ಯದ ಮಾತುಗಳನ್ನು ಆಡುವಾಗ ನಾವು ಪ್ರೀತಿಯಿಂದ ಮಾತನಾಡುತ್ತೇವೆ, ಸಮಾಧಾನದಿಂದ ಮಾತನಾಡುತ್ತೇವೆ, ಕರುಣೆಯಿಂದ ಮಾತನಾಡುತ್ತೇವೆ. ಅದು ಯಾವಾಗ ಆಗುತ್ತದೆ? ನಾವು ಸತ್ಯದ ಮಾತುಗಳನ್ನು ಆಡುವಾಗ. ಇನ್ನೊಂದು ವಾಕ್ಯದಲ್ಲಿ ನೋಡುವಾಗ ಜ್ಞಾನೋಕ್ತಿಗಳು ಹದಿನೆಂಟನೇ ಅಧ್ಯಾಯ ಇಪ್ಪತ್ತೊಂದನೇ ವಚನದಲ್ಲಿ ನೋಡುವಾಗ, ಜೀವ ಮರಣಗಳು ನಾಲಿಗೆಯ ವಶ, ವಚನ ಪ್ರಿಯರು ಅದರ ಫಲವನ್ನು ಅನುಭವಿಸುವರು. ಜೀವ ಮರಣಗಳು ನಮ್ಮ ನಾಲಿಗೆಯ ವಶವಾಗಿದೆ, ವಚನ ಪ್ರಿಯರು ಅದರ ಫಲವನ್ನು ಅನುಭವಿಸುತ್ತಾರೆ ಎಂಬುದಾಗಿ ವಾಕ್ಯ ಹೇಳ್ತಾ ಇದೆ. ನಾವು ಮಾತನಾಡುವಂತ ಮಾತುಗಳು ಒಬ್ಬರಿಗೆ ಆಶೀರ್ವಾದವಾಗಿರಬೇಕು, ಮಾರ್ಗದರ್ಶನವಾಗಿರಬೇಕು, ದಯ ತೋರುವಂತದ್ದಾಗಬೇಕು. ನಾವು ಆಡುವಂತ ಮಾತುಗಳು ನಮ್ಮ ನಾಲಿಗೆ ವಶವಾಗಿದೆ, ಅದರ ಪ್ರತಿಫಲವನ್ನು ನಾವು ಹೊಂದಿಕೊಳ್ಳುತ್ತೇವೆ. ನಾವು ಪ್ರೀತಿಯ ಮಾತನಾಡುವಾಗ ನಮಗೆ ಪ್ರೀತಿಯ ಮಾತುಗಳು ಬರುತ್ತದೆ. ನಾವು ಗೌರವಿಸುವ ಮಾತುಗಳನ್ನಾಡುವಾಗ ನಮ್ಮನ್ನು ಗೌರವಿಸುತ್ತಾರೆ. ಜೀವ ಮರಣಗಳು ನಮ್ಮ ನಾಲಿಗೆ ವಶವಾಗಿದೆ, ನಮ್ಮ ಬಾಯಿ ಮಾತಾಗಿದೆ. ನಾವು ಆಡುವಂತ ಮಾತು ನಮಗೆ ಪ್ರತಿಫಲ ಕೊಡುತ್ತದೆ. ಆ ವಿಷಯವಾಗಿ ನಾವು ಈ ಭೂಮಿ ಮೇಲೆ ಜೀವಿಸುವಾಗ, ಮಾತು ಆಡುವಾಗ ತುಂಬಾ ಜಾಗರೂಕತೆಯಿಂದ ಮಾತನಾಡಬೇಕು. ಯಾರೊಟ್ಟಿಗೆ ಏನು ಮಾತನಾಡ್ತಾ ಇದ್ದೇನೆ, ಯಾವ ವಿಷಯ ಮಾತನಾಡುತ್ತಾ ಇದ್ದೇನೆ, ಹೇಗೆ ಮಾತನಾಡುತ್ತಾ ಇದ್ದೇನೆ ಎಂಬುದಾಗಿ ನಾವು ತುಂಬಾ ಜಾಗರೂಕತೆಯಿಂದ ನಮ್ಮ ಮಾತುಗಳು ಆಡುವಂತವರಾಗಬೇಕು. ಯಾಕೆ ನಮ್ಮ ಮಾತುಗಳು ಅಷ್ಟು ಪ್ರಾಮುಖ್ಯವಾಗಿದೆ ಎಂಬುದಾಗಿ ನೋಡುವಾಗ, ನಮ್ಮ ಬಾಯಿಂದ ಜೀವ ಮರಣಗಳು ಹೊರಡುತ್ತದೆ, ನಮ್ಮ ಬಾಯಿಂದ ಸತ್ಯ ಹೊರಡುತ್ತದೆ. ನಾವು ಆಡುವಂತ ಮಾತು ಮೃದುವಾಗಿರುತ್ತದೆ, ಅದು ಸಿಟ್ಟನ್ನೇರಿಸುವುದಿಲ್ಲ. ಆ ವಿಷಯವಾಗಿ ನಾವು ಮೃದುವಾಗಿ ಮಾತನಾಡುವಂತವರಾಗಬೇಕು, ಸತ್ಯದ ಮಾತುಗಳನ್ನು ಆಡುವಂತವರಾಗಬೇಕು, ಜೀವಕರವಾದ ಮಾತುಗಳು ನಮ್ಮ ಬಾಯಿಂದ ಹೊರಡುವಂತದಾಗಬೇಕು.
ಇನ್ನೊಂದು ವಾಕ್ಯದಲ್ಲಿ ನೋಡುವಾಗ, ಪ್ರಸಂಗಿ ಆರನೇ ಅಧ್ಯಾಯ ಹನ್ನೊಂದನೇ ವಚನದಲ್ಲಿ ನೋಡುವಾಗ, ನಿರರ್ಥಕವಾದ ಮಾತುಗಳು ಬಹಳ, ಅವುಗಳಿಂದ ಮನುಷ್ಯನಿಗೆ ಏನು ಪ್ರಯೋಜನ? ಮಾತುಗಳಿಂದ ಮನುಷ್ಯನಿಗೆ ಏನು ಪ್ರಯೋಜನ? ಅನೇಕ ಜನರು ಅನೇಕ ರೀತಿಯಾದಂತ ಮಾತುಗಳಾಡುತ್ತಾರೆ. ಮಾತುಗಳಾಡುವುದಕ್ಕಾಗಿ ಅನೇಕ ಸ್ಥಳಗಳಲ್ಲಿ ಕೂತುಕೊಂಡು ಗಂಟೆ ಗಂಟೆ ಗಟ್ಟಲೆ ಮಾತನಾಡುತ್ತಾರೆ, ವ್ಯರ್ಥವಾದಂತ ಮಾತುಗಳು. ಆ ಮಾತುಗಳಿಂದ ನಮ್ಮ ಆಲೋಚನೆ, ನಮ್ಮ ಆರೋಗ್ಯ, ನಮ್ಮ ಮನಸ್ಥಿತಿ ಕೆಟ್ಟು ಹೋಗುತ್ತದೆ. ನಾವು ಆಡುವಂತ ಮಾತುಗಳು ಮಿತವಾಗಿರಬೇಕು, ಪ್ರೀತಿಯಿಂದ ಇರಬೇಕು. ಯೇಸು ಕ್ರಿಸ್ತನು ಯಾವ ರೀತಿಯಾಗಿ ಪ್ರೀತಿಯಿಂದ ಮಾತನಾಡಿದನು, ಆ ರೀತಿಯಾಗಿ ನಾವು ಈ ಲೋಕದಲ್ಲಿ ಮಾತನಾಡುವಂತವರಾಗಬೇಕು. ನಮ್ಮ ಜೀವಿತದಲ್ಲಿ ಮಾತು ಎಷ್ಟು ಪ್ರಾಮುಖ್ಯತೆ ಇದೆ ಎಂಬುದಾಗಿ ವಾಕ್ಯದ ಮೂಲಕ ನಾವು ತಿಳಿದುಕೊಂಡಿದ್ದೇವೆ. ಇವಾಗ ಎರಡನೇದಾಗಿ ನಮ್ಮ ಆಲೋಚನೆ, ಆಲೋಚನೆ ಬಗ್ಗೆ ನಾವು ಒಂದು ವಾಕ್ಯದಲ್ಲಿ ನೋಡಿಕೊಳ್ಳೋಣ. ಜ್ಞಾನೋಕ್ತಿಗಳು ಹದಿನಾರನೇ ಅಧ್ಯಾಯ ಮೂರನೇ ವಚನ, ನಿನ್ನ ಕಾರ್ಯಭಾರವನ್ನು ಯೆಹೋವನಿಗೆ ವಹಿಸಿದರೆ ನಿನ್ನ ಉದ್ದೇಶಗಳು ಸಫಲವಾಗುವವು. ನಮ್ಮ ಕಾರ್ಯಭಾರಗಳು ನಾವು ವಹಿಸಿಕೊಂಡು, ಇದನ್ನು ನಾನು ಮಾಡುತ್ತೇನೆ, ಇದನ್ನು ನನ್ನ ಜ್ಞಾನದಿಂದ ಮಾಡುತ್ತೇನೆ, ನನ್ನ ಶಕ್ತಿಯಿಂದ ಮಾಡುತ್ತೇನೆ, ನನ್ನ ಬಲದಿಂದ ನಾನು ಮಾಡುತ್ತೇನೆ ಎಂಬುದಾಗಿ ನಾವು ಆಲೋಚನೆ ಮಾಡುವಾಗ ಅದು ನಮ್ಮ ಕೈಯಿಂದ ಆಗುವುದಿಲ್ಲ. ಆ ವಿಷಯವಾಗಿಯೇ ನಿನ್ನ ಕಾರ್ಯಭಾರವನ್ನು ಯೆಹೋವನಿಗೆ ವಹಿಸಿದರೆ ನಿನ್ನ ಉದ್ದೇಶಗಳು ಸಫಲವಾಗುವವು ಎಂಬುದಾಗಿ ವಾಕ್ಯ ಹೇಳ್ತಾ ಇದೆ. ನಮ್ಮ ಉದ್ದೇಶಗಳು ಯಾಕೆ ಸಫಲವಾಗ್ತಾ ಇಲ್ಲ, ನಮ್ಮ ಆಲೋಚನೆಗಳು ಯಾಕೆ ನೆರವೇರ್ತಾ ಇಲ್ಲ ಎಂಬುದಾಗಿ ನೋಡುವಾಗ ನಮ್ಮದೇ ಆದಂತ ಆಲೋಚನೆ, ನಮ್ಮದೇ ಆದಂತ ಮಾರ್ಗ, ಆ ವಿಷಯವಾಗಿ ನಮ್ಮ ಉದ್ದೇಶಗಳು ನೆರವೇರುತ್ತಾ ಇಲ್ಲ. ನಮ್ಮ ಆಲೋಚನೆಗಳ ಮೂಲಕವಾಗಿ ಯಾವ ಕೆಲಸವೂ ಕೂಡ ಆಗುವುದಿಲ್ಲ. ಆ ವಿಷಯವಾಗಿಯೇ ಯೆಹೋವನಿಗೆ ನಿನ್ನ ಕಾರ್ಯಭಾರಗಳನ್ನು ವಹಿಸಿಬಿಟ್ಟರೆ ನಿನ್ನ ಉದ್ದೇಶಗಳು ಸಫಲವಾಗುವವು ಎಂಬುದಾಗಿ ವಾಕ್ಯ ಹೇಳ್ತಾ ಇದೆ. ಇನ್ನೊಂದು ನಾವು ವಾಕ್ಯದಲ್ಲಿ ನೋಡುವಾಗ ಜ್ಞಾನೋಕ್ತಿಗಳು ಇಪ್ಪತ್ತನೇ ಅಧ್ಯಾಯ ಇಪ್ಪತ್ತೆರಡನೇ ವಚನದಲ್ಲಿ ನೋಡುವಾಗ, ಕೇಡಿಗೆ ಮುಯ್ಯಿ ತೀರಿಸುವೆನು ಅನ್ನಬೇಡ, ಯೆಹೋವನನ್ನು ನಿರೀಕ್ಷಿಸಿಕೊಂಡಿರು, ಆತನೇ ನಿನ್ನನ್ನು ಉದ್ಧರಿಸುವನು. ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಜೀವಿಸುವಾಗ ನಮಗೆ ಯಾರಾದರೂ ಕೇಡು ಮಾಡುವಾಗ, ಮೋಸ ಮಾಡುವಾಗ, ವಂಚನೆ ಮಾಡುವಾಗ, ಕಾಲೆಳೆಯುವಾಗ ನಮ್ಮ ಆಲೋಚನೆ, ನಮ್ಮ ಪ್ರತಿಕ್ರಿಯೆ ಏನಾಗಿದೆ?
ನಾನು ಮುಯಿ ತೀರಿಸುತ್ತೇನೆ, ನನಗೆ ಅವರು ಆ ರೀತಿಯಾಗಿ ಮಾತನಾಡಿದ್ದಾರೆ, ನಾನು ಮರಳಿ ಅವರಿಗೆ ಆ ರೀತಿಯಾಗಿ ಮಾತನಾಡುತ್ತೇನೆ ಎಂಬುದಾಗಿ ನಾವು ಆಲೋಚನೆ ಮಾಡುತ್ತೇವೆ. ಆಲೋಚನೆ ಮಾಡುವುದರಿಂದ ನಮ್ಮ ಜೀವಿತದಲ್ಲಿ ಏನೆಲ್ಲ ಆಗುತ್ತದೆ ಎಂಬುದಾಗಿ ನೋಡುವಾಗ ರೋಗಗಳಿಗೆ ತುತ್ತಾಗುತ್ತೇವೆ, ನಿರಾಸೆಗೆ ಒಳಗಾಗುತ್ತೇವೆ. ಆಲೋಚನೆ ಮಾಡುತ್ತಾ ನಮ್ಮ ಜೀವಿತವನ್ನು ಈ ಲೋಕದಲ್ಲಿ ಕುಂದಿ ಹೋಗುತ್ತದೆ. ಕೇಡಿಗೆ ಮುಯಿ ತೀರಿಸುವೆನು ಅನ್ನಬೇಡ, ಯೆಹೋವನನ್ನು ನಿರೀಕ್ಷಿಸಿಕೊಂಡಿರು, ಆತನು ನಿನ್ನನ್ನು ಉದ್ಧರಿಸುವನು ಎಂಬುದಾಗಿ ಹೇಳುತ್ತಾ ಇದೆ. ನಾವು ನಮಗೆ ಯಾರಾದರೂ ಕೇಡು ಮಾಡುವಾಗ ನಾನು ಅವರಿಗೆ ಮುಯಿ ತೀರಿಸುತ್ತೇನೆ ಅಂದುಕೊಳ್ಳುವಾಗ ನಾವು ಮುಯಿ ತೀರಿಸುವುದು ಬೇಡ. ಯೆಹೋವನನ್ನು ನಾವು ನಿರೀಕ್ಷಿಸಿಕೊಂಡಿದ್ದರೆ ನಮ್ಮನ್ನು ಯೆಹೋವನು ಉದ್ಧಾರ ಮಾಡುತ್ತಾನೆ. ನಾವು ಆಲೋಚನೆ ಮಾಡುವುದರಿಂದ ನಮ್ಮ ಜೀವಿತ ಬದಲಾಗುವುದಿಲ್ಲ, ನಾವು ಏಳಿಗೆ ಕಾಣುವುದಿಲ್ಲ. ಯಾಕೆ? ಆಲೋಚನೆ ಮಾಡುವುದರಿಂದ ನಮ್ಮ ಜೀವಿತ ಕುಂದಿ ಹೋಗುತ್ತದೆ. ಆ ವಿಷಯವಾಗಿ ನಾವು ಆಲೋಚನೆ ಮಾಡುವುದು ಬೇಡ. ಈ ಒಂದು ದಿನದಲ್ಲಿ ಸುಂದರ ಸಮಯವಾಗಿದೆ. ನಾವು ಈ ಲೋಕದಲ್ಲಿ ಯಾವ ರೀತಿಯಾಗಿ ಮಾತನಾಡಬೇಕು, ಯಾವ ರೀತಿಯಾಗಿ ಆಲೋಚನೆ ಮಾಡಬೇಕು ಸ್ಪಷ್ಟವಾಗಿ ನಾವು ತಿಳಿದುಕೊಂಡಿದ್ದೇವೆ. ನಾವು ನಿರ್ಧಾರ ಮಾಡುವಂತವರಾಗಬೇಕು. ನಾನು ಏನನ್ನು ಮಾತನಾಡುತ್ತಾ ಇದ್ದೇನೆ, ಏನನ್ನು ಆಲೋಚನೆ ಮಾಡುತ್ತಾ ಇದ್ದೇನೆ ಎಂಬುದಾಗಿ ನಾವು ನಿರ್ಧಾರ ಮಾಡುವಂತವರಾಗಬೇಕು. ನಿರ್ಧಾರ ಮಾಡುವಂತ ಅಧಿಕಾರ ನಮ್ಮ ಕೈಯಲ್ಲಿದೆ. ಬೇರೆಯೊಬ್ಬರು ನಮಗೆ ಮುಯಿ ತೀರಿಸುವುದಕ್ಕೆ ಬಂದಿದ್ದಾರೆ ಎಂಬುದಾಗಿ ಅವರಿಗೆ ನಾವು ಕೇಡು ಮಾಡುವುದಕ್ಕಾಗಿ, ಅವರ ವಿಷಯವಾಗಿ ಆಲೋಚನೆ ಮಾಡುವುದಕ್ಕಾಗಿ, ಅವರಿಗೆ ನಾವು ಕೆಟ್ಟ ಮಾತುಗಳನ್ನು ಆಡುವುದಕ್ಕಾಗಿ ನಾವು ಪ್ರಯಾಸ ಪಡುವಾಗ ನಮ್ಮ ಜೀವಿತದಲ್ಲಿ ನಾವು ನಾಶನದಲ್ಲಿ ಹೋಗುತ್ತೇವೆ. ನಾವು ಏಳಿಗೆ ಕಾಣುವುದಿಲ್ಲ, ಉದ್ಧಾರವಾಗುವುದಿಲ್ಲ, ನಮ್ಮ ಕಾರಬಾರಗಳಲ್ಲಿ ಸಫಲತೆ ಕಾಣುವುದಿಲ್ಲ. ಆ ವಿಷಯವಾಗಿ ನಮ್ಮ ನಿರ್ಧಾರ ತುಂಬಾ ಪ್ರಾಮುಖ್ಯವಾಗಿದೆ. ನಾವು ನಿರ್ಧಾರ ಮಾಡಬೇಕು, ನಾನು ಯೇಸು ಕ್ರಿಸ್ತನ ತ್ರಾಣವುಳ್ಳ ಹಸ್ತದ ಕೈಗಳಿಗೆ ತಗ್ಗಿಸಿಕೊಳ್ಳುತ್ತೇನೆ, ನನ್ನ ಎಲ್ಲ ಆಲೋಚನೆಗಳು ಆತನು ನೋಡಿಕೊಳ್ಳುತ್ತಾನೆ ಎಂಬುದಾಗಿ ನಾವು ನಿರ್ಧಾರ ಮಾಡಿಕೊಳ್ಳೋಣ. ನನ್ನ ಚಿಂತೆಯನ್ನೆಲ್ಲ ನಾನು ಯೇಸು ಕ್ರಿಸ್ತನ ಮೇಲೆ ಹಾಕುತ್ತೇನೆ. ನನಗಾಗಿ ಯೇಸು ಕ್ರಿಸ್ತನು ಚಿಂತಿಸುತ್ತಾನೆ, ನನ್ನನ್ನು ಉದ್ಧಾರ ಮಾಡುತ್ತಾನೆ, ನನ್ನನ್ನು ಏಳಿಗೆ ತರುತ್ತಾನೆ ಎಂಬುದಾಗಿ ನಾವು ನಿರ್ಧಾರ ಮಾಡಿಕೊಳ್ಳೋಣ. ನಾನು ಈ ಲೋಕದಲ್ಲಿ ಜೀವಿಸುವ ಕಾಲವೆಲ್ಲ ಭರವಸೆಯಿಂದ ನಾನು ಜೀವಿಸುತ್ತೇನೆ. ನನ್ನ ಭರವಸೆ ಯೇಸು ಕ್ರಿಸ್ತನಾಗಿದ್ದಾನೆ. ನಾನು ಯೇಸು ಕ್ರಿಸ್ತನಲ್ಲಿ ನಂಬಿಕೆ ಇಟ್ಟವನಾಗಿ ಭರವಸೆಯಿಂದ ಈ ಲೋಕದಲ್ಲಿ ನಾನು ಜೀವಿಸುತ್ತೇನೆ ಎಂಬುದಾಗಿ ನಾವು ನಿರ್ಧಾರ ಮಾಡಿಕೊಳ್ಳುವಂತವರಾಗೋಣ. ನಾವು ಯೇಸು ಕ್ರಿಸ್ತನಲ್ಲಿ ನಂಬಿಕೆ ಇಡುವಾಗ ಯೇಸು ಕ್ರಿಸ್ತನು ನಮ್ಮನ್ನು ಅಭಿವೃದ್ಧಿ ಪಡಿಸುತ್ತಾನೆ.
ಈ ಒಂದು ದಿನದಲ್ಲಿ ಸುಂದರ ಸಮಯವಾಗಿದೆ. ನಾವು ವಾಕ್ಯದ ಮೂಲಕ ನಾವು ಕಲಿತುಕೊಂಡಿದ್ದೇವೆ. ನನ್ನ ಜೀವನ ಭೂಮಿಯ ಮೇಲೆ ಯಾವ ರೀತಿಯಾಗಿ ಇರಬೇಕು ಎಂಬುದಾಗಿ ನೋಡುವಾಗ ನನ್ನ ಬಾಯಿಯ ಮಾತುಗಳು ಅದು ಮೃದುವಾಗಿರಬೇಕು. ನಾನು ಸತ್ಯವನ್ನಾಡುವಂತವನಾಗಬೇಕು. ನನ್ನ ಬಾಯಿಯ ಮೂಲಕ ಜೀವಧಾರೆಗಳು ಹೊರಡುತ್ತವೆ ಮತ್ತು ನನ್ನ ಆಲೋಚನೆಗಳು ಈ ಲೋಕದಲ್ಲಿ ಯಾವ ರೀತಿಯಾಗಿರಬೇಕೆಂಬುದಾಗಿ ನೋಡುವಾಗ ನನ್ನ ಕಾರ್ಯಭಾರಗಳನ್ನು ಯೆಹೋವನಿಗೆ ವಹಿಸುತ್ತೇನೆ. ನಾನು ಕೇಡಿಗೆ ಮುಯಿ ತೀರಿಸುವುದಿಲ್ಲ, ಯೆಹೋವನನ್ನು ನಿರೀಕ್ಷಿಸಿಕೊಂಡಿರುತ್ತೇನೆ. ಯೆಹೋವನೇ ನನ್ನನ್ನು ಉದ್ಧಾರ ಮಾಡುತ್ತಾನೆ, ನನ್ನನ್ನು ಏಳಿಗೆ ತರುತ್ತಾನೆ ಎಂಬುದಾಗಿ ನಾವು ದೃಢ ನಿರ್ಧಾರ ಮಾಡಿಕೊಳ್ಳೋಣ. ನನ್ನ ಜೀವನ ಭೂಮಿಯ ಮೇಲೆ ಸುಖಕರವಾಗಿ ಇರಬೇಕು ಎಂಬುದಾಗಿ ನೋಡುವಾಗ ನಾವು ನಿರ್ಧಾರ ಮಾಡಿಕೊಳ್ಳಬೇಕು. ನಾನು ಯೇಸು ಕ್ರಿಸ್ತನ ತ್ರಾಣವುಳ್ಳ ಹಸ್ತದ ಕೆಳಗಡೆ ತಗ್ಗಿಸಿಕೊಳ್ಳುತ್ತೇನೆ. ಯೇಸು ಕ್ರಿಸ್ತನು ನನ್ನನ್ನು ಅಭಿವೃದ್ಧಿಪಡಿಸುತ್ತಾನೆ. ಯೇಸು ಕ್ರಿಸ್ತನು ನನ್ನ ಭರವಸೆ ಆಗಿದ್ದಾನೆ. ನಾನು ಮಾತನಾಡುವಂತ ಮಾತು, ನನ್ನ ಆಲೋಚನೆ, ನನ್ನ ನಿರ್ಧಾರ ಎಲ್ಲವೂ ಯೇಸು ಕ್ರಿಸ್ತನದಾಗಿದೆ. ನಾನು ಈ ಲೋಕದಲ್ಲಿ ಜೀವಿಸುವ ಕಾಲವೆಲ್ಲ ಯೇಸು ಕ್ರಿಸ್ತನು ನನ್ನಲ್ಲಿ ವಾಸ ಮಾಡುತ್ತಾನೆ. ನನ್ನಲ್ಲಿ ಯೇಸು ಕ್ರಿಸ್ತನ ಪ್ರೀತಿ ಇದೆ. ಈ ಲೋಕದಲ್ಲಿ ಜೀವಿಸುವ ಕಾಲವೆಲ್ಲ ನನ್ನ ಜೀವಿತದ ಮೂಲಕ ಯೇಸು ಕ್ರಿಸ್ತನ ಪ್ರೀತಿಯಿಂದ ಮಾತನಾಡುತ್ತೇನೆ ಎಂಬುದಾಗಿ ನಾವು ನಿರ್ಧಾರ ಮಾಡಿಕೊಂಡು, ನನ್ನ ಜೀವನ ಭೂಮಿಯ ಮೇಲೆ ನನ್ನ ಮಾತು ಅದು ಕೆಟ್ಟದಾಗಿರುವಾಗ ನನ್ನ ಜೀವನದಲ್ಲಿ ಅನೇಕ ಜನರು ನನ್ನನ್ನು ದೂಷಿಸುತ್ತಾರೆ, ನನ್ನ ಮೇಲೆ ಕೋಪಗೊಳ್ಳುತ್ತಾರೆ, ನನ್ನನ್ನು ನಾಶ ಮಾಡಬೇಕೆಂಬುದಾಗಿ ಆಲೋಚನೆ ಮಾಡುತ್ತಾರೆ. ನನ್ನ ಮಾತು ಯಾವಾಗಲೂ ಈ ಲೋಕದ ಜನರ ಮೇಲೆ ಶಾಪವಾಗಿದ್ದರೆ, ನನ್ನ ಮಾತು ಕೋಪವನ್ನೆಬ್ಬಿಸುವುದಾಗಿದ್ದರೆ ನನ್ನನ್ನು ಅನೇಕ ಜನರು ದ್ವೇಷ ಮಾಡುತ್ತಾರೆ. ಮತ್ತು ನನ್ನ ಆಲೋಚನೆ ಕೆಟ್ಟದಾಗಿದ್ದರೆ, ನನ್ನ ಆಲೋಚನೆ ಬೇರೆಯೊಬ್ಬರಿಗೆ ಕೇಡನ್ನು ಮಾಡುವುದಾಗಿದ್ದರೆ, ಬೇರೆಯೊಬ್ಬರಿಗೆ ಮುಯಿ ತೀರಿಸುವುದು ನನ್ನ ಆಲೋಚನೆ ಆಗಿದ್ದರೆ, ನನ್ನ ಜೀವಿತ ಈ ಲೋಕದಲ್ಲಿ ಕುಂದಿ ಹೋಗುತ್ತದೆ. ನನ್ನ ಜೀವಿತ ಈ ಲೋಕದಲ್ಲಿ ನಾಶವಾಗಿ ಹೋಗುತ್ತದೆ. ಆ ವಿಷಯವಾಗಿ ನಾವು ಏನನ್ನು ಮಾತನಾಡುತ್ತಾ ಇದ್ದೇವೆ, ನಾವು ಏನು ಆಲೋಚನೆ ಮಾಡುತ್ತಾ ಇದ್ದೇವೆ, ನಾವು ಏನು ನಿರ್ಧಾರ ಮಾಡುತ್ತಾ ಇದ್ದೇವೆ ಎಂಬುದಾಗಿ ನಾವು ಜಾಗರೂಕತೆಯಿಂದ ಮಾತನಾಡುವಂತವರಾಗೋಣ. ನಾವು ಜಾಗರೂಕತೆಯಿಂದ ಆಲೋಚನೆ ಮಾಡುವಂತವರಾಗೋಣ. ನಮ್ಮ ಜೀವಿತ ಈ ಲೋಕದಲ್ಲಿ ಸುಂದರವಾಗಿರಬೇಕೆಂಬುದಾಗಿ ನೋಡುವಾಗ ನಮ್ಮ ಮಾತು, ನಮ್ಮ ಆಲೋಚನೆ, ನಮ್ಮ ನಿರ್ಧಾರ ಪ್ರಾಮುಖ್ಯವಾಗಿದೆ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯವಾಗಿ ಆಶೀರ್ವದಿಸಲಿ. ಆಮೆನ್.